ತೆರಿಗೆಯನ್ನು ಜಾಸ್ತಿ ಮಾಡಿ ಸಾಮಾನ್ಯ ಜನ ಬದುಕಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿ ಬಂದಿದೆ ಇಂತಹ ಸಂದರ್ಭದಲ್ಲಿ ಈ ಹೋರಾಟ ಕೇವಲ ಇಲ್ಲಿಗೆ ಸೀಮಿತವಾಗಿಲ್ಲ ಬೆಲೆ ಏರಿಕೆ ಕಡಿಮೆ ಆಗುವವರೆಗೂ ಈ ಹೋರಾಟ ಮುಂದುವರಿಯುತ್ತದೆ ಎಂದು ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಕಿಡಿಕಾರಿದ್ದಾರೆ ಇಂಥ ಒಂದು ಸಂದರ್ಭದಲ್ಲಿ ಈ ಹೋರಾಟ ಕೇವಲ ಇಲ್ಲಿಗೆ ಸೀಮಿತವಾಗಿಲ್ಲ ಅವರು ಏನು ಏರಿಕೆಯನ್ನು ಮಾಡಿದ್ದಾರೆ ಬೆಲೆಗಳನ್ನು ಅದನ್ನು ವಾಪಸ್ ಪಡೆಯೋರಿಗೆ ಇಡೀ ರಾಜ್ಯಾದ್ಯಂತ ನಾವು ಹೋರಾಟವನ್ನು ಮುಂದುವರಿಸೋದಿದ್ದೇವೆ ನಾನು ಸಿದ್ದರಾಮಯ್ಯ ಅವರಿಗೆ ಶಿವಕುಮಾರ್ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ ನಾವು ಕೊಡುವಂತ ತೆರಿಗೆ ಹಣ ಬ್ಯೂಟಿ ಮಾಡ್ತಾ ಇದ್ದೀರಾ ಅಭಿವೃದ್ಧಿ ಕಾರ್ಯ ಉಪಯೋಗ ಆಗ್ತಾ ಇಲ್ಲ ನೀರಾವರಿ ಎಲ್ಲ ಸ್ಥಗಿತ ಆಗಿದೆ ಮರ್ಯಾದಂತಹ ಕುಟುಂಬಗಳು ಭಕ್ತ ಆಗದೆ ಇರುವಂತ ಉಸಿರು ಕಟ್ಟುವಂತಹ ಪರಿಸ್ಥಿತಿಯ ನಮ್ಮನ್ನು ತಳ್ಳಿದ್ದೀರ ಇಂಥ ಒಂದು ಸಂದರ್ಭದಲ್ಲಿ ಇವತ್ತೇನು ರಾಜಭವನಕ್ಕೆ ತೆರಳುವಂತ ಒಂದು ಪ್ರೋಗ್ರಾಮ್ ಅನ್ನ ರಾಜ್ಯಾಧ್ಯಕ್ಷರು ಏರ್ಪಾಟ್ ಮಾಡಿದ್ದಾರೆ ಎಲ್ಲರೂ ಬಂದು ಭಾಗವಹಿಸೋಣ ಅವರು ಎಲ್ಲಿಗೆ ಬಂಧನ ಮಾಡಿ ಕರ್ಕೊಂಡು ಹೋಗ್ತಾರೆ ನೋಡೋಣ ಕರ್ಕೊಂಡು ಹೋಗ್ಲಿ ಇವತ್ತು ಈ ಹೋರಾಟ ಇಲ್ಲಿ ನಿಲ್ಲಲ್ಲ ರಾಜ್ಯದ ಮುಂದಗಲಿಕ್ಕೆ ನಾವೆಲ್ಲ ಸೇರಿ ಒಟ್ಟಾಗಿ ಪ್ರವಾಸ ಮಾಡೋರಿದ್ದೇವೆ ಈ ದಲಿತ ಸರ್ಕಾರ ಅಧಿಕಾರ ಬಿಟ್ಟು ತೊಲಗೋವರಿಗೂ ಸಹ ನಮ್ಮ ಹೋರಾಟ ಮುಂದುವರಿಸೋರಿದ್ದೇವೆ ಅದಕ್ಕಾಗಿ ಬೆಳಗ್ಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ತಾಯಿದ್ರು ಅಣ್ಣ ತಮ್ಮಂದಿರು ಆತನ ಸ್ನೇಹಿತರು ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದೇನೆ ನಿರಂತರವಾಗಿ ನಮ್ಮ ಹೋರಾಟ ಮುಂದುವರೆಯೋದಿದೆ ಎಲ್ಲ ಸಂದರ್ಭದಲ್ಲೂ ಸಹ ಇದೇ ರೀತಿ ನಮ್ಮ ಕಾರ್ಯಕರ್ತರು ಇವತ್ತೇನು ಕೆಲವು ನಿರ್ಧಾರಗಳಾಗಿದೆ ಕೆಲವು ವಿಷಯಗಳ ಬಗ್ಗೆ ಚರ್ಚೆ ಆಗಿದೆ ಅದೆಲ್ಲವನ್ನ ನಿಮ್ಮ ನಮ್ಮ ಜಿಲ್ಲೆಗಳಲ್ಲಿ ಕಾರ್ಯಕರ್ತರಿಗೆ ಕಳಿಸೋದ್ರ ಮೂಲಕ ಒಂದು ಜನಾಂದೋಲನಕ್ಕೆ ಜನರನ್ನ ಸಿದ್ಧ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಇಷ್ಟೇ ತಿಂಗಳಿಗೆ ಇಚ್ಛೆ ಪಡುವಂತಹದ್ದು ಜನರ ಹಣವನ್ನು ಲೂಟಿ ಮಾಡ್ತಾ ಇರುವಂತಹ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಧಿಕಾರದಲ್ಲಿ ಮುಂದುವರಿಯುವಂತಹ ನೈತಿಕ ಹಕ್ಕನ್ನು ಕಳ್ಕೊಂಡಿರುವುದರಿಂದ ಸಿದ್ದರಾಮಯ್ಯನವರೇ ಅಧಿಕಾರ ಬಿಟ್ಟು ತೊರಗಿ ಇವತ್ತು ನಾನು ಸಿದ್ದರಾಮಯ್ಯ ಅವರು ಹೇಳಕ್ಕೆ ಇಚ್ಛೆ ಪಡ್ತೇನೆ ಶಿವಕುಮಾರ್ ಅವರು ಹೇಳಕ್ಕೆ ಇಚ್ಛೆ ಪಡ್ತೇನೆ ಇವತ್ತು ಜನರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಳಿ ನಿಮ್ಮದೇ ಆದಂತ ನೀವು ಇಲಾಖೆ ಮೂಲಕ ಸರ್ವೆ ಮಾಡಿಸಿ ಯಾವ ರೀತಿ ಜನ ಕ್ಷಿಮಾರಿ ಆಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ಗೌರವದಿಂದ ಅಧಿಕಾರ ಬಿಟ್ಟು ತೊರಗಬೇಕು ನಮ್ಮ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ ನೀವು ಅಧಿಕಾರ ಬಿಟ್ಟು ತೊರೆದವರೆಗೂ ರಾಜ್ಯದ ಜನತೆಗೆ ಪ್ರವಾಸ ನಾನು ಮಾಡ್ತೇನೆ ಮೆಂಡು ನ್ಯೂಸ್ ನೆಟ್ವರ್ಕ್ ಸತ್ಯದ ಕನ್ನಡಿ